ಆದಿಮಾಯೆಯ
ಅಮ್ಮ ಜಗನ್ಮಾತೆ,
ನಳಿನನಾಭನು ಸೊರೆದ ಭಕ್ತಿಯರಾಗಿ ಮಾಯೇನು.
ಮಧುಕೈಟಭರೊಂದಿಗೆ ಕಾಳಗವನ್ನು ಕೊಟ್ಟೆ. ಅದೆಷ್ಟೋ ವರ್ಷಗಳೇ ಕಾಲ ಯುದ್ಧ ನಡೆದು ಹೋಯಿತು. ಜಯ ಅಪಜಯವನ್ನ ಕಾಣುವುದಕ್ಕಾಗಲಿಲ್ಲ. ಕೊಲ್ಲದೆ ಇದ್ದರೆ ಉಪಾಯವಿಲ್ಲ. ಏನು ಮಾಡುವುದೆನ್ನುವ ಹಾಗೆ ಮನದಲ್ಲಿ ನಮ್ಮಮ್ಮ ಅಧೀಮಾಯನ್ನು ಧ್ಯಾನಿಸಿದಾಗ ನನ್ನ ಬುದ್ಧಿಗೆ ಅಮ್ಮ ಕೊಟ್ಟ ಉತ್ತರ ಹೀಗೆ: ಮಹಾವಿಷ್ಣು ಶಕ್ತಿಯಿಂದ ಆಗದಿದ್ದದನ್ನ ಯುಕ್ತಿಯಿಂದ ಮಾಡಿ ಪೂರೈಸು ಎನ್ನುವ ಹಾಗೆ ಯುಕ್ತಿ ಪ್ರಯೋಗ ಮಾಡಿಯೇ ಕೊಲ್ಲಬೇಕು. ಮಧುಕೈಟಭರ ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆ.
ಮೆಚ್ಚಿದ್ದ ನೀನು ಮೆಚ್ಚಿದ್ದ.
ಎರಡು
ಯಾವುದಕ್ಕೆ ಮೆಚ್ಚಿದ್ದು, ಯಾವುದಕ್ಕೆ ಮೆಚ್ಚಿದ್ದು?
ಮೆಚ್ಚಿದ್ದು ನಿಮ್ಮ ತೋಳ ಸಾಹಸಕ್ಕೆ.
ಪೆಟ್ಟು ಬೆಚ್ಚಿತ್ತು.
ಹೌದು, ಅದಕ್ಕೆ ಬೆಚ್ಚಿದ್ದು. ಇಂಥ ಉಪ್ಪು ನೀರಿರುವಲ್ಲಿ ಇಂಥವ್ರು ಇದ್ದಾರಲ್ಲ,
ಏನು ಇಂಥವರು ಇದ್ದಾರಲ್ಲ,
ಅಂತ
ಈ ಉಪ್ಪು ನೀರಿರುವಲ್ಲಿ ಅದಕ್ಕೆ ನಾನು ಬೆಚ್ಚಿದ್ದು.
ಉಪ್ಪು ನೀರಿಲ್ವಲ್ಲ ಇರುವುದು ಗೊತ್ತಾಯ್ತಲ್ಲ.
ಅದಕ್ಕೆ ಗೊತ್ತಾಯ್ತು ಗೊತ್ತಾಯ್ತು, ಅದಕ್ಕೆ ಬೆಚ್ಚಿದ್ದು.
ನಾವೆಲ್ಲ ಇರುದು.
ಓ ಮಧುಕೈಟಭರೇ, ನೋಡಿದ್ರ ಸೆಣಸಿದೆವು ಪಂಚಸಹಸ್ರ ಕಾಲ ವರುಷ, 5000 ಕಾಲಗಳ ವರುಷ.
ಪಂಚಸಹಸ್ರದಷ್ಟು 5,000.
ಅದು ಗೊತ್ತಾಗಿಲ್ಲ ನಿನಗೆ, ನಾವು ಹೇಳದಷ್ಟೇ.
ನಮಗೊಂದು ಸುತ್ತು ಬಂದಾಗ ಆಯ್ತು. ಅದೇ ಒಂದು ಸುತ್ತು ಬಂದಾಗ ಆಯ್ತು ನಮ್ಗೆ.
ಅದು ಹಾಗೆ ಸುತ್ತ ಕಡಿಮೆ ಆದರೆ ಹಾಗೆ
ಯಾರಿಗ ಕಮ್ಮಿ.
5000 ಕಾಲ ವರ್ಷ ಹೋರಾಟ ಮಾಡಿದೆವು, ಆದ್ರೆ ಸೋಲು ಗೆಲುವು ಕಾಣಲೇ ಇಲ್ಲ.
ಯಾರು ಯಾರು?
ಯಾರು ಹೇಳ್ತಾರೆ ನಾವು ಗೆದ್ದವರು?
ನೀನು ಸೋತವ, ನಾವು ಗೆದ್ದವರು, ನೀನು ಸೋತವ
ನೀವು ಗೆದ್ದಿದ್ರ? ಹೌದಾ?
ಗೊತ್ತಾಗಲಿ ನಿನಗೆ?
ಇರ್ಲಿ, ನೀವು ಗೆದ್ದದಂತ ಇಟ್ಕೊಳ್ಳಿ.
ಇರ್ಲೇ ಅಲ್ಲ, ಇರ್ಲೇ ಅಂತ ಮತ್ತೆ ತೋರಿಸ್ಬೇಕಾಗ್ತದೆ.
ಅಲ್ವಾ?
ಬೇಡ ಬೇಡ ಬೇಡ, ನೀವು ಗೆದ್ದದ್ದು ಸತ್ಯ.
ಹಾ ಹಾ
ಆದ್ರೊಂದು ಸೋತವನು ನಾನು. ಸೋತ ನಾನು ಗೆದ್ದ ನಿಮ್ಮ ಬಲವನ್ನ ಕಂಡು ಮೆಚ್ಚಿದ್ರಿಂದ ನಿಮಗೆ ಏನಾದ್ರೂ ಕೊಡಬೇಕೆನ್ನುವ ಹಾಗೆ ಮನಸ್ಸಲ್ಲಿ ಸಂಕಲ್ಪ ಮಾಡಿದ್ದೇನೆ.
ಹಾ ಒಳ್ಳೆ ಬುದ್ಧಿ.
ಓ ಮಧುಕೈಟಭರೇ, ನಿಮಗೆ ಏನ್ ಬೇಕು ಬೇಡಿ.
ಏನು
ಅಮ್ಮ,
ಗೆದ್ದವರು ಯಾರು?
ನಾವು ತಿರುಗಳು ಹೆಟ್ಟ ಇವನಲ್ಲ.
ಬಹಳ ಬುದ್ಧಿವಂತರಿದ್ದಾರೆ.
ಯಾಕೆ ಬಲ್ಲಯ್ಯ?
ಹಾ
ಯಾವತ್ತೂ ಕೊಡುವವ ದಾತಾರ, ಪಡೆಯುವವ ದರಿದ್ರ.
ಹಾ
ಅದಕ್ಕೆ ಬೇಡಿ ಬೇಡಿ ಬೇಡಿ.
ಕೊಡುವ ಕೈ ಮೇಲೆ, ಪಡೆಯುವ ಕೈ ಕೆಳಗೆ. ಉಪಾಯ ಕೆಳಗೆ ಮಾಡ್ಲಿಕ್ಕೆ ನೋಡ್ತಾರಲ್ಲ ಇವ. ಏ
ನೀ ನಾವಂದುಕೊಂಡಾಗೆ ಬೋಳ ಅಲ್ಲ.
ಏನು ಗೊತ್ತಿಲ್ಲ ಅಂತ ಮಾಡ್ಕೊಂಡಿಯ?
ಅದೇ ಹೇಳಿದ್ದು.
ನಾವು ದೊಡ್ಡವರು, ನಾವು ಗೆದ್ದವರು.
ಹ್ಮ್ ಹ್ಮ್ ಹಾ ಹಾ
ನಿನಗೆ ಎಷ್ಟು ಬೇಕು, ಯಾವ ಕೇಳು, ತಕೊಳ್ಳು.
ಓದಿತ್ಕೋ, ಏನಾದ್ರೂ ಕೊಡಿ ಅಂತ ಹೇಳಿ ಬಿಸಾಡ್ತೆ.
ಅಲ್ಲಿ ನನಗೆ ನಿಮಗೇನಾದ್ರೂ ಕೊಡಬೇಕೆನ್ನುವಂತ ಆಸೆ ಉಂಟು.
ಹಾ ಹೌದಾ?
ನೀವು ಪಡಿತೀರಂತ ಮಾಡಿದ್ದು, ನೀವೇ ಕೊಟ್ಟು ಸಾಯ್ತೀರಂತ.
ಹಾ ಏ ಸಾಯುವುದಲ್ಲ, ಕೊಟ್ಟು ನಿನ್ನನ್ನು ಕೊಂದು ತಿನ್ನುವಂತವ್.
ಒಟ್ಟು ಸಾಯುವುದಲ್ಲ.
ಹೌದಾ?
ಹಾ
ನನಗೆ ಪಡೆಯುವುದಾದರೂ ತೊಂದರೆ ಇಲ್ಲ, ಕೊಡುವುದಾದರೂ ತೊಂದರೆ ಇಲ್ಲ. ಆದ್ರೆ ಒಂದು ಸಣ್ಣ ಅನುಮಾನ ಉಂಟು.
ಅನುಮಾನ.
ಏನು
ನೀವು
ಆವಾಗ ನಿನ್ ಕಳ್ ಛಾಯೆ ನೋಡಿ ಗೊತ್ತಾಯ್ತು.
ನಾನು ನಿಮ್ಮಿಬ್ಬರ ಮುಖ ನೋಡ್ತಾ ಇದ್ದೇನೆ. ಇಬ್ಬರು ಒಂದ್ ರೀತಿ ಕಳ್ಳರಿದ್ದಾಗಿದ್ರಿ.
ಏ
ಇವನನ್ನಾದ್ರೂ ಸ್ವಲ್ಪ ನಂಬಬಹುದು, ನಿನ್ನನ್ನು ನಂಬುವುದೇ ಕಷ್ಟ.
ಏ
ಮುಖ ನೋಡಿ ಹೇಳ್ತೀಯಾ?
ಹೌದು ಹೌದು ಹೌದು,
ಹೌದಾ?
ಸ್ವಲ್ಪ
ಅದೇ ಕೆಲಸ.
ಅದೇ
ಅವನ ಮುಖ ನೋಡಿ ಹೇಳ, ಅವನ ಮುಖ ನೋಡಿ ಹೇಳ, ಅವನ ಮುಖ ನೋಡಿ, ಅವನ ಮುಖ ನೋಡಿ ಹೇಳ.
ಅವ್ನು ಹೇಳಿದ್ದಲ್ಲ, ಅವ್ನು ಹೇಳಿಲ್ಲ, ಹೇಳಿ ಆಯ್ತಲ್ಲ.
ಬೇಡ, ಮತ್ತೇನಿದ್ರೆ ಅಲ್ಲ, ಮತ್ತೂ ಇದ್ರೆ
ನಂಬುದೇ ಇದೆ. ಇವನನ್ನಾದ್ರೂ ಸ್ವಲ್ಪ ನಂಬಬಹುದು, ನೀ ದೊಡ್ಡ ಕಳ್ಳ.
ಬೇಕಾ ನಿನಗಿದು?
ಬೇಡ.
ಏ
ಅದಕ್ಕೆ ನಾನು ನಿಮ್ಮಲ್ಲಿ ಕೇಳಬೇಕಾದ್ರೆ ನನಗೆ ನಂಬಿಕೆ ಬರುವ ಹಾಗೆ ನೀವು ಕರ ತಟ್ಟಿ ಭಾಷೆ ಕೊಡಬೇಕು.
ಅಷ್ಟೇ ಅಲ್ವಾ? ಕರ ತಟ್ಟಿ ಭಾಷೆ ಕೊಟ್ಟರೆ ನಮ್ಗೆ ಕೊಡ್ತೀಯಲ್ಲ?
ನಂಬ್ತೇನೆ.
ಕೊಡ್ತೇವೆ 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 ಕೊಡ್ತೇವೆ. ತಗೋ ತಗೋ ತಗೋ.
ಸತ್ಯ ಹೇಳು, ನೀ ಕಳ್ಕೊಂಡದ್ದು ಕಳ್ಕೊಂಡದ್ದು ಅದ್ರಲ್ಲೇ ಅಲ್ಲ, ಅನುಭವ ಒಳ್ಳೇದುಂಟು ನಿನಗೆ.
ಏನು ನಾವು ಕಳ್ಕೊಳ್ಳಿಲ್ವಾ?
ಏ ಅದೇ ಕೆಲವು ವಿಷಯ ಅವರ ನಮ್ಗೆ ಗೊತ್ತಾಗುದಿಲ್ಲ ಹೇಳಿದ್ನಲ್ಲ.
ಹೌದು, ಒಂದು ಕೆಲಸ ಮಾಡಿ, ನೀವಿಬ್ಬರು ಎಲ್ಲಿ ಆದ್ರೂ ಬಹಳಷ್ಟು ನಿಮ್ಮ ಹಾಗೆ ಸೇರುವವರು ಯಾರಾದ್ರೂ ಇದ್ರೆ ಅಲ್ಲಿ ಹೋಗಿ ಇದೇ ಕೆಲಸ ಮಾಡಿ, ಏನಾದ್ರೂ ಪ್ರಯೋಜನ.
ಏ ಏನ್ ಬೇಕು ಕೇಳು ತಗೊಳ್ಳು.
ಕೊಡ ಕೊಡ.
ನಿಮ್ಮ ಕೈ ಕಟ್ಟಿಕೊಂಡು ಹೇಳಿದ್ರೆ ಆಗುದಿಲ್ಲ.
ಮತ್ತೆ
ನನ್ನ ಕರದ ಮೇಲೆ ಕರ ಇಟ್ಟು ಭಾಷೆ ಕೊಡಬೇಕು.
ಯಾಕೆ?
ಕರದಲ್ಲಿ ಅಗ್ನಿ ಉಂಟು,
ಹಾ, ಅದಕ್ಕೆ ನಮ್ಮ ಕೈಯಲ್ಲಿ ಇಟ್ರೆ
ಅಗ್ನಿ ಉಂಟು, ಅಗ್ನಿ ಸಾಕ್ಷಿ. ಅಷ್ಟು ಎಳಿಬೇಡ, ಅಗ್ನಿ ಸಾಕ್ಷಿ ಎಳಿಬಾರ್ದು, ಚುರುಕಲ್ಲಾಗ್ಬೇಕದು ಅಗ್ನಿ ಸಾಕ್ಷಿ.
ಹೌದಾ? ಅಷ್ಟೇ ಅಲ್ವಾ? ನೀನೇನೇ ಕೇಳಿದ್ರು
ಅದನ್ನು ಈ ಕ್ಷಣದಲ್ಲಿ
ಕೊಡ್ತೇವೆ.
ಕೊಡುವರಾದರೂ ನೀವು ನಿಶ್ಚಯವ
ಕೊಡುವುದಾದರೂ ನೀವು
ನಿಶ್ಚಯ ಪಡೆವ ಭಾಗ್ಯಕ್ಕೆ ಬೇರೆ ಕಾಣೆನು,
ನಿಮ್ಮಲ್ಲಿ ಪಡೆವ ಭಾಗ್ಯಕ್ಕೆ
ಬೇರೆ ಕಾಣೆನು. ಅಡಸಿರಲು ಜಲನಾಗೋ ದಿಕ್ಕಿರಿ,
ಅಡಸಿರಲು.
ಜಲನಾಗೋ ದಿಕ್ಕಿರಿ ನಿಮ್ಮಯ ಕೆರಗಳನೆ ಕೊಡಿ, ನಿಮ್ಮಯ ಕೆರಗಳನೆ ಕೊಡಿವೆನು.
ಓ ಮಧುಕೈಟಭರೇ, ಕೊಡುವುದಾದರೆ ನೀವು ನಿಶ್ಚಯ, ಪಡೆವ ಭಾಗ್ಯಕ್ಕೆ ಬೇರೆ ಕಾಣೆನು.
ಬೇಡ ಬೇಡ.
ನನ್ನಂತ ಭಾಗ್ಯಶಾಲಿಗಳು ಯಾರೂ ಇಲ್ಲ.
ಹಾ, ನಿನ್ ಭಾಗ್ಯಶಾಲಿ ಯಾರು ಇಲ್ಲಿವರೆಗೆ ಕೊಟ್ಟವನು ಇವನು?
ಖಂಡಿತವಾಗಿ ಖಂಡಿತವಾಗಿ ಇಲ್ವೇ ಇಲ್ಲ.
ಹಾ ಹಾ
ನೀವೊಂದು ಪಡಿತೀರಿ ಅಂತಾದ್ರೆ ತುಂಬ ಮನಸ್ಸಿನಿಂದ ಸ್ವೀಕಾರ ಮಾಡ್ತೇನೆ.
ಏನ್ ಕೇಳ್ತೀಯೋ?
ಸುತ್ತಲೂ ಕಾಣುವುದು ನೀರು, ನೀರಿನ ಮಧ್ಯದಲ್ಲಿ
ಹಾ,
ಹಾ,
ನಿಮ್ಮಿಬ್ಬರ ಪ್ರಾಣವನ್ನ ಕೊಡಿ.
ಏನ ಮಾಡೋದೆಮ್ಮ ಪ್ರಾಣವ ಕೇಳಿದ. ಏನ ಮಾಡುವುದೆಮ್ಮ ಪ್ರಾಣವ ಕೇಳಿದ. ಜಾಣತನದಲ್ಲಿ ವಂಚಿಸುತ್ತ, ಜಾಣತನದಲ್ಲಿ ವಂಚಿಸುತ್ತ, ನೀವೇ ಮನದಿರ ಎನ್ನುತ್ತಲೇ ನಂಬಿಸಿ, ನೀವೇ ಮನದಿರ ಎನ್ನುತ್ತಲೇ ನಂಬಿಸಿ ಮಾತ.
ಏ ತಂದೆ,
ಈ ನೀರಿನಲ್ಲಿ ನಮ್ಮಷ್ಟು ಬುದ್ಧಿವಂತರು ಯಾರೂ ಇಲ್ಲ ಅಂತ ಎಣಿಸಿಕೊಂಡದ್ದು.
ಆದ್ರೆ ಮಾತಿನಲ್ಲೇ ನಮ್ಮನ್ನು ಮರಳು ಮಾಡಿ
ನಮ್ಮಿಂದ ಭಾಷೆಯನ್ನು ಪಡೆದುಕೊಂಡು
ಕೇಳಿ ಕೇಳಿ ಕೇಳಿದ್ದೇವ.
ನಮ್ಮ ಪ್ರಾಣವನ್ನು ಕೇಳ್ತಾ ಇದೆ ಆ ಜೀವಿ.
ಪ್ರಾಣವಾದ್ರೆ ಜೀವ ಉಳಿತದೇನೋ?
ಜೀವ ಹೋದ್ರೆ ಪ್ರಾಣ ಉಳಿತದೇನೋ?
ಎರಡು ಒಂದೇ. ಏ, ನನಗಂತೂ ಸಾಯುವುದಕ್ಕೆ ಮನಸ್ಸೇ ಇಲ್ಲ ನೋಡು.
ಅಣ್ಣ, ಹೌದಾ?
ಹಾಗಾಗಿ ಅಪಾಯವನ್ನು ಉಪಾಯ ತಪ್ಪಿಸಿಕೊಳ್ಳಬೇಕು.
ಏನು ಉಪಾಯ?
ಒಂದು ಉಪಾಯ ಮಾಡಿಬಿಡು ನೀನು. ಏನಾದ್ರೂ ನಿನ್ ತಲೆ ಹೊಳಿತಾರೆ ನೋಡು ಉಪಾಯ.
ಅಣ್ಣ, ನನ್ನ ತಲೆ ಹೊಳೆಯುವುದಿಲ್ಲ, ನನ್ನ ತಲೆ ನಿನ್ನ ತಲೆ ಮಾತ್ರ ಹೊಳಿತಾ ಉಂಟು.
ನೋಡ್ತೇನೆ ಉಪಾಯ. ಆ ಹೊಳಿತು ತಲೆ ಅಲ್ವಾ, ಉಪಾಯ ಹೊಳೆದ ಅಲ್ಲಿ ಹೋಗು.
ಹಾ, ಯಾಕೆ ಹೊಳಿತಾ ಇದೆ ಅಣ್ಣ. ಅದೇ ಅದೇ ಅದೇ.
ಕೊಡಿ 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 ಕೊಡಿ
ಆಗ ಕೊಡುವ ತೊಂದರೆ ಇಲ್ಲ.
ಕೊಡಿ.
ನೀನೇ ಪ್ರಥಮವಾಗಿ ಆಡಿದ್ಯಲ್ಲ, ನೀವು ಅಪೇಕ್ಷೆ ಪಟ್ಟಲ್ಲಿ ಈಡೇರಿಸ್ತೇನೆ ಅಂತ ಕೊಡ್ತಿದ್ದಾನೆ.
ಹಾ, ಈಗಲೂ ಹೇಳ್ತೇನೆ, ಏನು ಕೇಳುತ್ತಿರೋದನ್ನು ತುಂಬಾ ಮನಸ್ಸಿನಿಂದ ಕೊಡ್ತೇನೆ.
ಸತ್ಯ ತಾನೆ?
ಹಾ ಹಾ
ಕೊಡುವುದು ಹೌದು ಅಂತಾರೆ. ನಮ್ಮುಬೈರ ಪ್ರಾಣ ತೆಗೆದುಕೊಳ್ಳುವಾಗ ನಮ್ಮುಬೈರ ಈ ದೇಹಕ್ಕೆ ಒಂದು ಬಿಂದು ನೀರು ಸ್ಪರ್ಶವಾಗದ ರೀತಿಯಲ್ಲಿ ಸಾಧ್ಯವಾದರೆ ಪ್ರಾಣ ತೆಗೆದುಕೋ.
ಹ್ಮ್ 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 ಹ್ಮ್
ಸಿಕ್ಕಬಿದ್ದ.
ಇಷ್ಟಾರ್ಥ ಪ್ರಾಪ್ತಿರಸ್ತು. ಪ್ರಾಣ ಕೊಡುವ ಮೊದಲು ನೀವ್ಯಾರು ನಾನ್ಯಾರು ಅನ್ನೋದು ಅರ್ಥ ಆಗಬೇಕು.
ಏನು? ಹಾ,
ಅಜ್ಞಾನಿಗಳಾದ ನಿಮ್ಮ ಪಾಲಿಗೆ ಸುಜ್ಞಾನವನ್ನು ಇಟ್ಟಿದ್ದೇನೆ ನೋಡಿ ಮಕ್ಕಳೇ.
ನೆಲವ ವಿಶ್ವರೂಪವ ನೋಡಿ ದಾನವರು ಹರಿಯ ನಿಮ್ಮಯ ದಿವ್ಯ ಚರಣವೀಕ್ಷಿಸಿದ ಮೇಲೆ, ಹರಿಯ ನಿಮ್ಮಯ ದಿವ್ಯ ಚರಣವೀಕ್ಷಿಸಿದ ಮೇಲೆ ಇರೋದೇ ಬಯಲಾಸೆ ಮನದಿ, ಇರೋದೇ ಬಯಲಾದೆ ಮನದಿ. ನಿರತವೆಮ್ಮಯ ಬೆದರು ಕರೆಯಲ್ಲಿ ಮೆರೆವಂತೆ, ನಿರತವೆಮ್ಮಯ ಬೆದರು ಕರೆಯಲ್ಲಿ ಮೆರೆವಂತೆ, ಎನಿಸುತ್ತ ಕರುಣವ ಮೊದಲಿ.
ಜಯ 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 ಅಚ್ಯುತ ಕೇಶವ ಮಾಧವ, ನೀರಿನಿಂದ ಮೇಲೆದ್ದು ಬಂದವರು ನಾವಿಬ್ಬರು.
ಹ್ಮ್
ಅಜ್ಞಾನಿಗಳಾಗಿ ಆ ಕಡೆ ಈ ಕಡೆ ಈ ಕಡೆಯಿಂದ ಆ ಕಡೆಗೆ ಸಂಚರಿಸಿದೆವು.
ಹಾ ಹ್ಮ್
ನಮಗೆ ಬೇಕಾದವರು ಸಿಗಲಿಲ್ಲ. ಬರುತ್ತಾ ಬರುತ್ತಾ ಬರಬರುತ್ತಾ ನಿನ್ನನ್ನು ಕಂಡೆವು.
ಹಾ
ನಿನ್ನಲ್ಲಿ ಅಹಂಕಾರಿಗಳಾಗಿ ಯುದ್ಧಕ್ಕೆ ನಿಂತೆವು.
ಹ್ಮ್ ಹಾ ಹ್ಮ್
ಓ ದೇವರೇ, ನಿನ್ನ ಕರಸ್ಪರ್ಶದಿಂದ ಅಜ್ಞಾನಿಗಳಾಗಿರುವಂತಹ ನಾವು ಸುಜ್ಞಾನ ಮೂಡುತ್ತಾ ಇದೆ.
ಹ್ಮ್ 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 ಹ್ಮ್
ದೇವರೇ, ನೀನು ಯಾರು, ನಾವ್ಯಾರು, ನಮ್ಮ ಹುಟ್ಟಿಗೆ ಕಾರಣೀಕರ್ತರು ಯಾರು, ಮುಂದೆ ನಮ್ಮಿಂದ ಏನಾಗಬೇಕು ತಂದೆ?
ಹ್ಮ್
ಎಲ್ಲಾ ವಿಚಾರ ಹೇಳಿದೆ.
ನೀವು ಅನ್ಯರಲ್ಲ, ನೀವು ನನ್ನ ಮಕ್ಕಳಿದ್ದೀರಿ. ಯೋಗರಿತೆಯಲ್ಲಿ ನಾನಿದ್ದಾಗ ಕರ್ಣದ ಕಲ್ಮಶವನ್ನ ಕಿರು ಬೆರಳಿನಿಂದ ಹೊರಹಾಕಿದಾಗ ಅದರಿಂದ ಆವಿರ್ಭವಗೊಂಡವರೇ ಮಧುಕೈಟಭರು ನೀವು.
ಓ ತಂದೆ, ಈ ಜಗತ್ತಿನಲ್ಲಿ ಕೆಟ್ಟ ಮಕ್ಕಳಿರ್ಬೋದೇ ವಿನ ಕೆಟ್ಟ ತಾಯಿ ತಂದೆ ಇರ್ಲಿಕ್ಕೆ ಸಾಧ್ಯವೇ ಇಲ್ಲವಂತೆ.
ಹಾ ಹ್ಮ್
ಕಂದರಾಗಿರುವಂತಹ ನಮ್ಮ ಪ್ರಾಣವನ್ನು ಅಪೇಕ್ಷೆ ಪಟ್ಟೆ ಯಾಕೆ ಅಂತ ನಾವು ನಿನ್ನಲ್ಲಿ ಪ್ರಶ್ನೆ ಮಾಡುವುದೇ ಇಲ್ಲ.
ಹಾ ಹಾ ಹ್ಮ್ ಹ್ಮ್
ನಾವು ಅಳಿದರೂ ಸಹ ನಮ್ಮ ಹೆಸರಿರುವಂತಹದ್ದು ನಿನ್ನ ಚರಿತ್ರೆ ಎಲ್ಲಿವರೆಗೆ ಉಳಿಯುತ್ತದೋ ಅಲ್ಲಿವರೆಗೆ ಉಳಿಯುವ ಹಾಗೆ ಅನುಗ್ರಹಿಸಬೇಕು.
ಹ್ಮ್ ಹ್ಮ್ ಮಕ್ಕಳೇ, ಕೊಲ್ಲುವ ಸಂಕಲ್ಪದಿಂದಲೇ ಕರ್ಣದ ಕಲ್ಮಶವನ್ನು ಹೊರಗಾಕಿದಾಗ ಹುಟ್ಟಿದವರು ನೀವಾದ್ದರಿಂದ ಸಾಯುವುದಕ್ಕಾಗಿ ನೀವು ಹುಟ್ಟಿದವರು.
ಹ
ಸುತ್ತಲೂ ಕಾಣುವುದು ನೀರು, ನೀರಿನ ಮೇಲೆ ಪ್ರಪಂಚ ಇರುವುದು ನಿರ್ಮಾಣ ಆಗಬೇಕು.
ಹ
ಹಾಗಾಗಿ ನಿಮ್ಮಿಬ್ಬರನ್ನ ಕೊಲ್ಲುವುದರ ಮುಖೇನ ಮಧುವಾದ ನಿನ್ನನ್ನು ಕೊಂದು ಮೇಧಿನಿಯ ನಿರ್ಮಾಣವನ್ನ ಮಾಡು, ಕೈಟಭನಾದ ನಿನ್ನನ್ನು ಕೊಂದು ಕಲ್ಲು ಮುಳ್ಳು ಮರ ಗಿಡಗಳನ್ನ ಸೃಷ್ಟಿ ಮಾಡುವುದಕ್ಕಿದ್ದೇನೆ.
ಧನ್ಯನಾದೆ.
ಸಾರ್ಥಕವಾಯಿತು.
ಜಗತ್ತಿನಲ್ಲಿ ಸೂರ್ಯಚಂದ್ರರು ಎಲ್ಲಿಯವರೆಗೆ ಇರ್ತಾರೋ ಅಲ್ಲಿಯವರೆಗೆ ವಿಷ್ಣು ಪುರಾಣದಲ್ಲಿ ಮಧುಕೈಟಭರ ಚರಿತ್ರೆ ಎನ್ನುವುದು ಶಾಶ್ವತವಾಗಿದೆ.
ಓ ದೇವರೇ,
ಮಾತು ಬೇರೆ, ಸಂಬಂಧ ಬೇರೆ. ಮಾತು ಮಾತಾಗೆ ಇರಬೇಕು ತಾನೆ.
ಹ್ಮ್
ನೀರಿಲ್ಲದ ಸ್ಥಳ ನಮ್ಮ ಪ್ರಾಣ ತೆಗೆದುಕೋ.
ಹ್ಮ್
ನಾವು ತಿಳಿಯದೆ ನಿನ್ನಲ್ಲಿ ಕೇಳಿದ್ದು ಅಂತ ಸ್ಥಳ ಎಲ್ಲಿ ಭಗವಂತ?
ಎಲ್ಲಿಯೂ ನೋಡಬೇಕಾದ ಅಗತ್ಯ ಇಲ್ಲ.
ಹ
ಆಲಧರೆಯ ಮೇಲೆ ವಿರಾಟ ವಿಶ್ವರೂಪದಲ್ಲಿ ನಿಂತವನು ನಾನು. ಇದೇ ವಿಶ್ವರೂಪದಿಂದ ಪದ್ಮಾಸನವನ್ನು ಬರಿತೇನೆ.
ಹ
ನನ್ನೆರಡು ತೊಡೆಯ ಮೇಲೆ ನಿಮ್ಮಿಬ್ಬರ ತಲೆ ಇಟ್ಟರೆ ಒಂದು ಬಿಂದು ನೀರು ಸ್ಪರ್ಶ ಆಗದಿದ್ದ ಹಾಗೆ ಪ್ರಾಣ ಸ್ವೀಕಾರ.
ಹ ಜೈ ಜಯ ಜೈ.